ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಬುಧವಾರ 11ನೇ ತಾರೀಕಿನ ಬೆಳಗಿನವರೆಗೂ RahulGandhi ಅವರು ನರವನೆ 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 ಅಂತ ಇನ್ನಿಲ್ಲದ ಹಾಗೆ ಹಲಬುತ್ತಾ ಇದ್ರು. ಸಂಸತ್ ಅಧಿವೇಶನ ಶುರುವಾದಾಗಿಂದ ಈ ರೀತಿಯಾದಂಥ ಇವರ ನಿರಂತರವಾದಂಥ ಚೀತ್ಕಾರ ಕೇಳಿ ಬರ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಸಂಜೆ ವರಸೆ ಬದಲಿಯಾಗತ್ತೆ, ಬಜೆಟ್ ಅಧಿವೇಶನದ ಕುರಿತು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಮಾರ್ಷಿಯಲ್ ಆರ್ಟ್ಸ್ ಬಗ್ಗೆ ಮಾತಾಡ್ತಾರೆ, ಭಾರತ ಮಾತೆಯನ್ನು ಮಾರಾಟ ಮಾಡ್ತಾ ಇದ್ದಾರೆ NarendraModi ಅಂತ ಸಂಪೂರ್ಣ ಇಂಗ್ಲೀಷ್ನಲ್ಲಿ, 90% ಇಂಗ್ಲೀಷ್ನಲ್ಲಿ, 10% ಹಿಂದಿಯಲ್ಲಿ ಲೋಕಸಭೆಯಲ್ಲಿ ತಮ್ಮ ಭಾಷಣವನ್ನು ಪ್ರಸ್ತುತಪಡಿಸ್ತಾರೆ. ಇದ್ದಕ್ಕಿದ್ದ ಹಾಗೆ ನರವಣೆಯನ್ನು ಬಿಟ್ಟಿದ್ದ್ಯಾಕೆ, ಇದ್ದಕ್ಕಿದ್ದ ಹಾಗೆ ಬಜೆಟ್ನಲ್ಲಿ ಭಾರತವನ್ನು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಪ್ರಹಾರ ಮಾಡಿದ್ದ್ಯಾಕೆ, ಇದರ ಹಿಂದಿರುವಂಥ ಟೂಲ್ ಕಿಟ್ ಏನು, ಇದನ್ನು ಟೈಮ್ ಲೈನ್ ಸಮೇತ ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. TV ಚಾನಲ್ನಷ್ಟೇ ವೇಗವಾಗಿ ನೀವು ಸುದ್ದಿಯನ್ನು ಹಾಕೋದಿಲ್ಲ ಅಂತ ಆರೋಪ ಮಾಡುವ ಜನರಿಗೆ, ನಮ್ಮ ಸಾಮಾಜಿಕ ಪರಿವಾರದ ಕೆಲವು ಸದಸ್ಯರಿಗೆ ನನ್ನ ಈ ವಿಶೇಷ ಸಂಚಿಕೆ ಸಮರ್ಪಣೆ. ಯಾಕೆಂದರೆ ಯಾವುದೇ ಒಂದು ವಿಷಯದ ಬಗ್ಗೆ ಮಾತನಾಡಬೇಕಾದಾಗ ಅದರ ಕುರಿತಾಗಿ ಹೋಮ್ವರ್ಕ್ ಮಾಡಬೇಕಾಗತ್ತೆ. ನಾವು ಬ್ರೇಕಿಂಗ್ ನ್ಯೂಸ್ ಕೊಡಬೇಕಾದಂಥ ಧಾವಂತ ನಮ್ಮಲ್ಲಿಲ್ಲ, ಯಾರನ್ನೋ ಓಲೈಸಬೇಕಾಗಿಲ್ಲ, TRP ನಮಗೆ ಬೇಕಿಲ್ಲ, ವ್ಯೂಸ್ ಇಷ್ಟು ಬರಲೇಬೇಕು ಅಂತ ನಾವೆಂದು ನಿರೀಕ್ಷೆಯನ್ನು ಮಾಡೋದಿಲ್ಲ, ಅದರ ಲೆಕ್ಕವನ್ನು ಇಡೋದಿಲ್ಲ. ಮುಂಚೆ ಕಮೆಂಟ್ಗಳನ್ನು ಕೂಡ ಪ್ರಾರಂಭದ ದಿನಗಳಲ್ಲಿ ನಾವು ಓದ್ತಾ ಇರಲಿಲ್ಲ. ಅದಾದ ಮೇಲೆ ಯಾವಾಗ ಪ್ರಾಜ್ಞ ಜನ ನಮ್ಮ ಪರಿವಾರದಲ್ಲಿ ಸೇರಿಕೊಂಡ್ರೋ ಆವಾಗಿನಿಂದ ಪ್ರತಿಯೊಂದು ಕಮೆಂಟ್ಗಳ ವಿಮರ್ಶೆಯನ್ನು ಓದುವಂಥ ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೇವೆ. ಯಾರನ್ನೋ ನೋಯಿಸ್ಲಿಕ್ಕಾಗಿ ಹೇಳ್ತಾ ಇಲ್ಲ, ಜನರಿಗೆ ಮಾಹಿತಿ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಣ್ಣದಾದಂಥ ಡಿಸ್ಕ್ಲೇಮರ್ ಇರಲಿ. ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. ಈ ಪ್ರಕರಣ ಓಪನ್ ಆಯ್ತಲ್ಲ, ನರವಣೆಯವರ ಪುಸ್ತಕ 4 Stars of Destiny, ಇದು ಇದ್ದಕ್ಕಿದ್ದ ಹಾಗೆ ಸಂಸತ್ ಅಧಿವೇಶನದ ಹಿಂದಿನ ದಿವಸ ಒಂದು ಮ್ಯಾಗಝಿನ್ನಲ್ಲಿ ಪಬ್ಲಿಷ್ ಆಗುವ ಮೂಲಕ ದೊಡ್ಡ ಮಟ್ಟದ ಸಂಚಲನೆಯನ್ನು ಉಂಟು ಮಾಡ್ತು, ವಿವಾದವನ್ನು ಉಂಟು ಮಾಡ್ತು. ಹಾಗಾದರೆ ಇದರ ಹಿಂದಿರುವಂಥ ಟೈಮ್ ಲೈನ್ ಏನು, ಯಾವ್ಯಾವ ತಾರೀಖಿನಂದು ಏನೇನು ನಡೆದಿದೆ? 30 ಏಪ್ರಿಲ್ 2022ಕ್ಕೆ ನಮ್ಮ ಸೇನಾ ಮುಖ್ಯಸ್ಥರಾದಂಥ ಜನರಲ್ MM Naravane ಅವರು ನಿವೃತ್ತಿ ಆಗ್ತಾರೆ. ನಿವೃತ್ತಿ ಆದಮೇಲೆ ತಮ್ಮ ಆತ್ಮಚರಿತ್ರೆಯನ್ನು ಬರೀಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದನ್ನು PenguinRandomHouse ಎನ್ನುವಂಥ ಒಂದು ಸಂಸ್ಥೆಯ ಜೊತೆ ಅಗ್ರಿಮೆಂಟ್ ಮಾಡ್ಕೋತಾರೆ. ಈ PenguinRandomHouse ಎನ್ನುವುದು ಜರ್ಮನ್ ಮತ್ತು ಬ್ರಿಟಿಷ್ ಕೊಲಾಬರೇಷನ್ ಇರುವಂಥ ಒಂದು ಪ್ರಕಾಶನ ಸಂಸ್ಥೆ. ಅದರ ಬಗ್ಗೆ ಆಮೇಲೆ ಮಾಹಿತಿಯನ್ನು ಹೇಳ್ತೀನಿ, ಯಾರ್ಯಾರಿದ್ದಾರೆ, ಇದರ CEO ಯಾರು ಏನು ಆಮೇಲೆ ಮಾತಾಡೋಣ. ಈಗ ಡೇಟ್ ಲೈನ್ ಏನಿದೆ ಅಂತ ಹೇಳ್ಬಿಡ್ತೀನಿ. 30 ಏಪ್ರಿಲ್ 2022ಕ್ಕೆ ರಿಟೈರ್ ಆಗ್ತಾರೆ. ಅದಾದಮೇಲೆ ತಮ್ಮ ಆತ್ಮಚರಿತ್ರೆ ಬರೆಯುವ ತೀರ್ಮಾನ ಮಾಡ್ತಾರೆ. 15 ಡಿಸೆಂಬರ್ 2023ಕ್ಕೆ ಪ್ರೀ ಬುಕ್ಕಿಂಗ್ ಅವೈಲೇಬಲ್ ಅಂತ ಒಂದು ಟ್ವೀಟನ್ನು ಮಾಡುತ್ತೆ PenguinRandomHouse ಪ್ರಕಾಶನ ಸಂಸ್ಥೆ. ಏನಂತ ಹೇಳುತ್ತೆ? 15 ಜನವರಿ 2024ಕ್ಕೆ ಈ ಪುಸ್ತಕ ನಿಮ್ಮ ಕೈಗೆ ಲಭ್ಯ ಆಗತ್ತೆ. ಹೇಳಿದ್ದು 15 ಡಿಸೆಂಬರ್ಗೆ ಪ್ರೀ ಬುಕ್ಕಿಂಗ್ ಮಾಡ್ಕೊಳ್ಳಿ ಪುಸ್ತಕಕ್ಕೆ, ನಿಮ್ಗೆ ಅವೈಲಬಲ್ ಇದೆ ಜನವರಿ 15ರಿಂದ ಅಂತ. ಜನವರಿ 15 ಯಾಕೆ? ನೀವು ಇಲ್ಲಿ ತಾಳೆ ಹಾಕಬೇಕು, ಇದ್ರ ಹಿಂದಿರುವ ಲೆಕ್ಕಾಚಾರವನ್ನು ನೋಡಬೇಕು. ನಾನು ಈ ಹಿಂದೆ ಹೇಳಿದಂಥ ಬ್ರಿಟಿಷ್ ಜರ್ಮನಿ ಕೊಲಾಬರೇಷನ್ ಸಂಸ್ಥೆ ಅನ್ನುವುದನ್ನು ಪರಿಗಣಿಸಬೇಕು. ಉದ್ದೇಶ 2024ರಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ NarendraModi ಅವರು ಈ ದೇಶದ ಸೈನ್ಯಕ್ಕೆ ನೀಡಬೇಕಾದಂಥ ಸರಿಯಾದ ನೈತಿಕ ಸ್ಥೈರ್ಯವನ್ನು ನೀಡಲಿಲ್ಲ. NarendraModi ಅವರು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡರು. NarendraModi ಅವರು ಸೇನಾ ಮುಖ್ಯಸ್ಥರು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ, ನಮಗೆ ಆದೇಶವನ್ನು ಮಾಡಿರಿ ಅಂತ ಹೇಳಿದರೂ ಕೂಡ ಮಾಡಲಾರದೆ ಫೋನನ್ನೇ ಎತ್ತಲಿಲ್ಲ. ಅದಾದ ಮೇಲೆ ತುಂಬ ಹೊತ್ತಿನ ನಂತರ ನಿಮ್ಗೆ ಇಷ್ಟ ಬಂದಂಗೆ ಮಾಡಿಕೊಳ್ಳ್ರಿ ಅಂತ ಹೇಳಿದಂಥ ವಿಚಾರಗಳನ್ನು ದೇಶಾದ್ಯಂತ ಪ್ರಚಾರ ಮಾಡುವಂಥ ಒಂದು ದೊಡ್ಡ ಟೂಲ್ ಕಿಟ್ಟು ಡಿಸೆಂಬರ್ 15, 2023ಕ್ಕೆ ಸನ್ನದ್ಧಾಗಿತ್ತು. ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಟ್ವೀಟನ್ನು ಹಾಕಲಾಯಿತು. ಜನವರಿ 15ಕ್ಕೆ ಪುಸ್ತಕ ಮಾರುಕಟ್ಟೆಗೆ ಬರುತ್ತೆ, ಅದಾದ ಮೇಲೆ ಲೋಕಸಭಾ ಚುನಾವಣೆ ಇದೆ. ಆ ಸಂದರ್ಭದಲ್ಲಿ NarendraModi ಅವರ ರಾಷ್ಟ್ರದ ಬದ್ಧತೆಯನ್ನೇ ಪ್ರಶ್ನೆ ಮಾಡಿಬಿಡೋಣ ಜಾಗತಿಕ ಮಟ್ಟದಲ್ಲಿ. ಹೆಂಗಿದೆ ಸ್ವಾಮಿ ಲೆಕ್ಕಾಚಾರ ನೋಡಿ. ಅದಾದಮೇಲೆ ಇಲ್ಲಿಗೆ ಮುಗಿಲಿಲ್ಲ ಇದು. ಅದಾದಮೇಲೆ 30 ಏಪ್ರಿಲ್ 2024ರವರೆಗೂ ಅಪ್ರೂವಲ್ಲೇ ಸಿಗುವುದಿಲ್ಲ ಪುಸ್ತಕಕ್ಕೆ ನಮ್ಮ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನಿಂದ. ಏಕೆಂದರೆ ಒಂದು ಸೇನೆಗೆ ಸಂಬಂಧಪಟ್ಟಂಥ ಪುಸ್ತಕದಲ್ಲಿ ಇತರೆ ದೇಶಗಳು, ನಮ್ಮ ಶತ್ರು ರಾಷ್ಟ್ರಗಳಿಗೆ ಮಾಹಿತಿಯನ್ನು ಒದಗಿಸುವಂಥ ಅಂಶಗಳು ಏನಾದರೂ ಇದಾವ, ಅದರಿಂದ ನಾಳೆ ಅವ್ರಿಗೆ ಅನುಕೂಲ ಆಗಬಹುದಾ, ಅಥವಾ ಈಗ ನಮ್ಮ ಅವರ ಮಧ್ಯೆ ಇರುವಂಥ ವಿದೇಶಾಂಗ ಸಂಬಂಧ ಏನಿದೆ ಅದಕ್ಕೇನಾದರೂ ಈ ಪುಸ್ತಕದಿಂದ ತೊಡಕಾಗತ್ತಾ, ಇದು ಜಾಗತಿಕ ಮಟ್ಟದಲ್ಲಿ ವಿವಾದವನ್ನು ಸೃಷ್ಟಿ ಮಾಡಿಸಿ ಎರಡು ದೇಶಗಳ ಮಧ್ಯೆ ಮುಜುಗರವನ್ನುಂಟು ಮಾಡುವಂಥ ಸ್ಥಿತಿ ತರತ್ತಾ, ಇದೆಲ್ಲವನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಇದು ಯಾವುದೋ ಫಿಕ್ಷನ್ ಅಲ್ಲ, ಯಾವುದೋ ಕಾದಂಬರಿ ಅಲ್ಲ, ಯಾವುದೋ ಕತೆ ಅಲ್ಲ, ಯಾವುದೋ ಕವನ ಸಂಕಲನ ಅಲ್ಲ, ಯಾವುದೋ ಚೌಪದಿ ಷಟ್ಪದಿ ಅಲ್ಲ. ಇದೊಂದು ದೇಶದ ಬದ್ಧತೆಯ ಪ್ರಶ್ನೆ, ದೇಶದ ಸಮಗ್ರತೆಯ ಪ್ರಶ್ನೆ, ದೇಶದ ಭದ್ರತೆಯ ಪ್ರಶ್ನೆ. MOD ಇದಕ್ಕೆ ಅನುಮತಿಯನ್ನು ನಿರಾಕರಣೆ ಅಂದರೆ ಮುಂದೂಡುತ್ತೆ. ಕಾರಣ ಇಷ್ಟೇ, ಅದರ ಬಗ್ಗೆ ಇರುವಂಥ ಏನೇನು ವಿವಾದಾತ್ಮಕ ಅಂಶಗಳಿಂದ ಅಂತ ಪರಿಶೀಲನೆ ಮಾಡಬೇಕು. 30 ಏಪ್ರಿಲ್ 2024ಕ್ಕೆ ಅಪ್ರೂವಲ್ಲು ರದ್ದಾಗತ್ತೆ. 15 ಜನವರಿ 2024ಕ್ಕೆ ಪಬ್ಲಿಷ್ ಮಾಡ್ತೀನಿ ಅಂತ ಹೇಳಿದಂಥ PenguinRandomHouse ಎನ್ನುವಂಥ ಪ್ರಕಾಶನ ಸಂಸ್ಥೆ 30 ಏಪ್ರಿಲ್ 2024ಕ್ಕೆ ಇದನ್ನು ಮುಂದೂಡುತ್ತೆ. ಪುಸ್ತಕ ಪ್ರೀ ಆಫರ್ ಏನಿರ್ತದಲ್ಲ, ಅದು ಪ್ರೀ ಬುಕ್ಕಿಂಗ್ ಆಫರ್ನ, ಅದನ್ನು ಏಪ್ರಿಲ್ 30, 2024ಕ್ಕೆ ಮುಂದೂಡುತ್ತೆ, ಕರೆಕ್ಟಾಗಿ ಚುನಾವಣೆ ಸಂದರ್ಭಕ್ಕೆ. ಅಷ್ಟೊತ್ತಿಗೆ ಚುನಾವಣೆ ಬಂದ್ಬಿಡುತ್ತೆ, ಇದು ಪುಸ್ತಕಕ್ಕೆ ಅಪ್ರೂವಲ್ ಸಿಗೋದಿಲ್ಲ, ಒಂದು ದೊಡ್ಡದಾದಂಥ ಟೂಲ್ ಕಿಟ್ಟು ವಿಫಲ ಆಗಿಬಿಡುತ್ತೆ. 2 ವರ್ಷ ಅದಾದ ಮೇಲೆ 30 ಏಪ್ರಿಲ್ 2024ರಿಂದ ಜನವರಿ 2026ರವರೆಗೂ ಈ ಪುಸ್ತಕದ ಬಗ್ಗೆ ಎಲ್ಲಿಯೂ ಕೂಡ ಚಕಾರ ಶಬ್ದವನ್ನು ಯಾರೂ ಮಾತನಾಡೋದಿಲ್ಲ ಮತ್ತು ಇದರ ಬಗ್ಗೆ ಯಾವುದೇ ಧಾವಂತ ಇಲ್ಲ ಮತ್ತು ಪಬ್ಲಿಷ್ ಯಾಕಾಗಿಲ್ಲ ಅಂತ ಕೇಳೋರು ಗತಿ ಇಲ್ಲ. 2026 ಜನವರಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಕಾರ್ವಾನ್ ಎನ್ನುವಂಥ ಒಂದು ರ್ಯಾಡಿಕಲ್ ಲೆಫ್ಟ್ ಪ್ರಪಗ್ಯಾಂಡಾ ಮ್ಯಾಗಝಿನ್ ಏನಿದೆ ದಿಲ್ಲಿದು, ಆ ಕ್ಯಾರವಾನ್ ಮ್ಯಾಗಝಿನ್ನಲ್ಲಿ ಇದರ ಪುಸ್ತಕದಿಂದ ಉದ್ಧತವಾದಂಥ ಒಂದಷ್ಟು ಅಂಶಗಳನ್ನು ಪಬ್ಲಿಷ್ ಮಾಡಿಬಿಡಲಾಗತ್ತೆ. ಯಾವುದು ವಿವಾದಾತ್ಮಕ ಅನ್ಸತ್ತೋ ಅಂಥ ವಿಷಯಗಳನ್ನೇ ಅದರಲ್ಲಿ ಪಬ್ಲಿಷ್ ಮಾಡಲಾಗತ್ತೆ. ಸರಿಯಾಗಿ 31 ಜನವರಿ 2026ಕ್ಕೆ ಕಾರ್ವಾನ್ ಮ್ಯಾಗಝಿನ್ನಲ್ಲಿ ಪೆಂಗ್ವಿನ್ ಇಂಡಿಯಾದಲ್ಲಿರುವಂಥ ರೈಟ್ಸ್ ಇರುವಂಥ ಕರಡಚ್ಚಿನ ಮಾಹಿತಿಯನ್ನು ಪಬ್ಲಿಷ್ ಮಾಡಲಾಗುತ್ತೆ. ಈ ಮ್ಯಾಗಝಿನ್ ಯಾವುದು ಅಂತ ಹೇಳ್ತೇನೆ ನಿಮಗೆ. ಮ್ಯಾಗಝಿನ್ ಎಂಥ ಮ್ಯಾಗಝಿನ್ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಉಳಿದವರು ವಿವಾದಾತ್ಮಕ ವಿಷಯಗಳನ್ನು ಅವ್ರು ಬೇರೆ ಬೇರೆ ಪುಸ್ತಕದಲ್ಲಿ ಅವ್ರು ಮಾಡಿರುವಂಥ ಇಂಥ ಕೆಲಸಗಳನ್ನು ಸಾವಿರಾರು ಇದ್ದಾವೆ. ಅದನ್ನ ಇಲ್ಲಿ ಮಾಡಲಿಕ್ಕೆ ಅಷ್ಟು ಸಮಯವೂ ನಮ್ಮ ಹತ್ರ ಇಲ್ಲ, ನೀವು ಅದನ್ನ ಗಮನಿಸಬೇಕಾದ ಅಗತ್ಯ ಇಲ್ಲ. ಪಹಲ್ಗಾಮ್ ದುರಂತ ಆಯ್ತಲ್ಲ, ನೀನು ಹಿಂದೂನಾ ನೀನು ಹಿಂದೂನಾ ಅಂತ ಕೇಳಿ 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 ಪಾಕಿಸ್ತಾನಿ ಉಗ್ರರು ಗುಂಡು ಹೊಡೆದು ಸಾಯಿಸಿದ್ರಲ್ಲ ನಮ್ಮವ್ರು 26 ಜನ ಅಮಾಯಕರನ್ನ. ಆ 26 ಜನ ಯಾರು ಸಾವಿಗೀಡಾದ್ರಲ್ಲ ಅಮಾಯಕರು, ಅವರ ಜಾತಿ ಯಾವುದು ಪ್ರತಿಯೊಬ್ಬರದು ಅಂತ ಪಬ್ಲಿಷ್ ಮಾಡಿದಂಥ ಮ್ಯಾಗಝಿನ್ ಇದು, ನಿಯತಕಾಲಿಕೆ ಇದು. ಅಲ್ಲಿಗೆ ಇವರ ದುರುಳತನ ಹೆಂಗಿತ್ತು ಅನ್ನೋದನ್ನು ಆಲೋಚನೆ ಮಾಡಿ. ಕ್ಯಾರವಾನ್ ಮ್ಯಾಗಝಿನಲ್ಲಿ ಇದು ಪಬ್ಲಿಷ್ ಆಗತ್ತೆ. ಪಬ್ಲಿಷ್ ಆದ ತಕ್ಷಣ ಲೋಕಸಭಾ ಅಧಿವೇಶನ ಶುರುವಾಗಿರುತ್ತೆ, ಬಜೆಟ್ ಅಧಿವೇಶನ ತೊಗೊಬರ್ತಾರೆ RahulGandhi. RahulGandhi ತೆಗೆದುಕೊಂಡು ಬಂದವರು ಪುಸ್ತಕ ತರೋದಿಲ್ಲ, ಕಾರವಾನ್ ಮ್ಯಾಗಝಿನ್ ಹಿಡ್ಕೊಂಬಂದು ಇದರಲ್ಲಿ ಹಿಂಗೆ ಬಂದಿದೆ ಅಂತ ಹೇಳಲಿಕ್ಕೆ ಬರ್ತಾರೆ. ಎಲ್ಲವೂ ಸನ್ನದ್ಧ ಆಗಿರುತ್ತೆ. ಅವ್ರು ಏನು ಭಾಷಣ ಮಾಡಬೇಕು ಅಂತ ತೀರ್ಮಾನ ಮಾಡಿರ್ತಾರೆ, ಯಾವ ರೀತಿ ಅದನ್ನು ಅಪ್ರೋಚ್ ಮಾಡಬೇಕು, ಹೇಗೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಮಾತಾಗಿ ಸುದ್ದಿಯನ್ನು ಮಾಡಿ NarendraModi ಒಬ್ಬ ವಿಫಲ ಪ್ರಧಾನಮಂತ್ರಿ, ಈತನಿಗೆ ಸೈನ್ಯವನ್ನು ನಿಭಾಯಿಸುವ ಶಕ್ತಿ ಇಲ್ಲ, ಅತ್ಯಂತ ಸಂದಿಗ್ಧ ಸಂದರ್ಭದಲ್ಲಿಯೂ ಕೂಡ ನಿರ್ಣಾಯಕ ತೀರ್ಮಾನವನ್ನು ತೆಗೆದುಕೊಳ್ಳಲಾರದಂಥ ಅಸಮರ್ಥ ವ್ಯಕ್ತಿ ಅಂತ ಬಿಂಬಿಸುವ ಎಲ್ಲ ಭಾಷಣದ ತಯಾರಿ ಪೂರ್ವ ಸಿದ್ಧತೆಯನ್ನು RahulGandhi ಮಾಡ್ಕೊಂಡ್ಬಂದಿರ್ತಾರೆ. ಓಂ ಪ್ರಕಾಶ್ ಬಿರ್ಲಾ ಅವರು ಅಡ್ಡ ಹಾಕಿಬಿಡ್ತಾರೆ. ಅದೇ ಸಂದರ್ಭದಲ್ಲಿ ಇದರ ಬಗ್ಗೆ ವಾಸನೆ ಹಿಡಿದಂಥ, ಗ್ರಹಿಸಿದಂಥ AmitShah ಮತ್ತು Rajnathsingh ಅವರು ಇದರ ವಿರುದ್ಧ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಯಿತೋ, ಪುಸ್ತಕವೇ ಪಬ್ಲಿಷ್ ಆಗಿಲ್ಲ ಅಂತ ಎಲ್ಲ ಹೇಳಲಿಕ್ಕೆ ಶುರು ಮಾಡ್ತಾರೋ, ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಒಂದೇ ದಿನದ ಅಂತರದಲ್ಲಿ RahulGandhi ಈ ಪುಸ್ತಕವನ್ನು ಹಿಡ್ಕೊಂಡು ಮಕರ ದ್ವಾರದ ಬಳಿ ಓಡಾಡ್ತಾರೆ, ಎಲ್ಲರಿಗೂ ತೋರಿಸ್ತಾರೆ ಪುಸ್ತಕವನ್ನು. ಒಳಗಡೆ ಏನಿದೆ ಅಂತ ಕೇಳಬೇಡಿ, ಸಂಸತ್ತಿನ ಒಳಗಲ್ಲ, ಹೊರಗಡೆ ಅದನ್ನು ಹಿಡ್ಕೊಂಡು ಓಡಾಡ್ತಾರೆ. ಯಾವಾಗ ಇದು ಅಫೆನ್ಸು ಭಾಳ ದೊಡ್ಡ ಮಟ್ಟದ ಸಮಸ್ಯೆಯನ್ನು ಉಂಟು ಮಾಡುತ್ತೆ, ನಾಳೆ ಇದರ ಮೂಲವನ್ನು ಹುಡುಕೊಂಡು ನಮ್ಮ ದೇಶದ CBI ಗಿಬಿಐ ಎಲ್ಲ ಶುರು ಮಾಡ್ತವೆ ಕೆಲಸ, IB ಗಿಬಿ ಎಲ್ಲ ಬಂದ್ಬಿಡ್ಬೋದು, NIA ಕೂಡ ಇದರಲ್ಲಿ ಕೈ ಹಾಕ್ಬೋದು ಅನ್ನುವಂಥ ಅನುಮಾನ ಸೃಷ್ಟಿಯಾಗುತ್ತೋ, ಇದ್ದಕ್ಕಿದ್ದ ಹಾಗೆ RahulGandhi ಈ ವಿಚಾರವನ್ನು ಬಿಟ್ಬಿಡ್ತಾರೆ. ಈಗಾಗಲೇ ಪಾರ್ಲಿಮೆಂಟ್ ಸ್ಟ್ರೀಟ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಜೊತೆಗೆ ಸ್ಪೆಷಲ್ ಬ್ರಾಂಚ್ನವರು ಕೇಸನ್ನು ಸುವಮೋಟೋ ಕೇಸನ್ನು ಹಾಕ್ಕೊಂಡಿದ್ದಾರೆ. ಪೆಂಗ್ವಿನ್ ಇಂಡಿಯಾಗೆ ನೋಟಿಸ್ ಕೊಟ್ಟಿದ್ದಾರೆ. ಕೊಡೋದಷ್ಟೇ ಅಲ್ಲ, ಇದರ ಮೂಲವನ್ನು ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಪುಸ್ತಕ ಎಲ್ಲಿ ಸಿಕ್ತು ಅಂತ RahulGandhi ಅವರನ್ನು ಕೂಡ ವಿಚಾರಣೆ ಮಾಡಿದರೆ ಅಚ್ಚರಿ ಪಡಬೇಕಾದ ಪ್ರಶ್ನೆಯೇ ಇಲ್ಲ. ಒಂದು ವಿಷಯ ನಿಮ್ಗೆ ಗೊತ್ತಿರಲಿ, ಈ ಅಫೆನ್ಸ್ ಏನಿದೆ ಈಗ ಅವ್ರು ಮಾಡಿದ್ದು, ಈ ದೇಶದ ಸಮಗ್ರತೆ ಭದ್ರತೆಯ ವಿರುದ್ಧವಾಗಿ ಆಗಿರುವಂಥ ಟೂಲ್ ಕಿಟ್ಟನ್ನು ಹ್ಯಾಂಡಲ್ ಮಾಡಿದಂಥ ಕಿಂಗ್ ಪಿನ್ ಆಗಿ ಕೆಲಸ ಮಾಡಿರುವಂಥ, ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡಿರುವಂಥ RahulGandhi ಇದ್ದಾರಲ್ಲ, ಅವರ ಮೇಲೆ ಈ ಮೊಕದ್ದಮೆ ಸಾಬೀತಾಗಿದ್ದೇ ಆದರೆ 3ರಿಂದ 14 ವರ್ಷಗಳ ಶಿಕ್ಷೆ ಆಗುವ ಸಂಭವ ಇರುತ್ತದೆ. ಈಗ ನಾವು ಉಡಾಫೆ ಮಾತಾಡೋದು ಬೇಡ, ಏನಂತ RahulGandhi ಮೇಲೆ ಶಿಕ್ಷೆ ಆಗೋದಿಲ್ಲ, ಇಲ್ಲಿವರೆಗೂ ಯಾವುದಾಗಿದೆ ಅಂತ. ನಾವು ನಮ್ಮ ದೇಶದ ಅತಿ ದೊಡ್ಡ ದುರಂತ ಏನಂದರೆ, ಯಾವ ವಿಷಯವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಯಾವ ವಿಷಯದ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಳಬಾರದು ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಮಾತಾಡ್ತೇವೆ. ಏನು ಆಗೋದಿಲ್ಲ ಬಿಡ್ರಿ, RahulGandhi ಏನು ಮಾಡಲ್ಲ, ಈ ದೇಶದ ಕೋರ್ಟು ಹಾಗೆ ಇದ್ದಾವೆ, ಈ ದೇಶದ ವ್ಯವಸ್ಥೆನೂ ಹಾಗಿದೆ, ಪೊಲೀಸರಂತೂ ಉಪಯೋಗನೇ ಇಲ್ಲ ಅಂತ ಒಂದೇ ಸಾಲನ್ನ ಹೇಳ್ತೀವಿ. ಹಾಗೆಲ್ಲ ಆಗೋದಾಗಿದ್ದರೆ ಈ ದೇಶದ ಅತೀ ದೊಡ್ಡದಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಮಮತಾ ಬೇಗಂ ಅವರು ಬಾಯಿ ಮುಚ್ಕೊಂಡು ಸುಮ್ಮನೆ ಬಿದ್ದಿರುವ ಹಾಗೆ ಸುಪ್ರೀಂ ಕೋರ್ಟ್ ಮಾಡಿದೆ ಮೊನ್ನೆ. ಬಾಯಿ ಮುಚ್ಕೊಂಡು ಬಿದ್ದಿರಬೇಕು, ಕೆಟ್ಟ ಶಬ್ದ ಬಳಸಲ್ಲ ನಾನು ಅವಾಚ್ಯವಾಗಿ, ಆದರೆ ಆ ಸ್ಥಿತಿಯನ್ನು ಮಮತಾ ಬೇಗಂ ತಂದಿದೆ. ಇಡೀ ದೇಶದ ಯಾವುದೇ ವಿಪಕ್ಷಗಳು ಕೂಡ SIR ಬಗ್ಗೆ ತುಟಿ ಪಿಟಕ್ ಅಂದಿರಬಾರ್ದು. ಅಂಥ ಚಾರಿತ್ರಿಕವಾದಂಥ ರಿಮಾರ್ಕೆಬಲ್ ಆದಂಥ ನಿರ್ದೇಶನ ಮತ್ತು ತೀರ್ಪನ್ನು ಈ ದೇಶದ ಇದೇ ವ್ಯವಸ್ಥೆ, ನೀವು ಯಾವ್ದು ಹೇಳ್ತಿರಲ್ಲ ಏನೂ ಆಗಲ್ಲ ಬಿಡ್ರಿ ಅಂತಿರಲ್ಲ, ಅದೇ ವ್ಯವಸ್ಥೆಯಲ್ಲಿರುವಂಥ ಜಡ್ಜ್ಗಳು ಆ ರೀತಿಯ ತೀರ್ಪನ್ನು ಕೂಡ ಕೊಟ್ಟಿದ್ದಾರೆ. ನಾವು ಯಾವತ್ತೂ ಆಶಾಭಾವವನ್ನು ತೊರೆಯಬಾರದು. RahulGandhi ಇರಲಿ, ಅವರ ತಂದೆ ಇರಲಿ, ನಮಗೇನು ವ್ಯತ್ಯಾಸ ಆಗೋದಿಲ್ಲ, ಅದು ಎಲ್ಲರೂ ಒಂದೇ. ಅವರನ್ನು ಹ್ಯಾಂಡಲ್ ಮಾಡುವ ರೀತಿ ಮತ್ತು ಆ ಕ್ಷಣದ ಅದು ಉಲ್ಬಣಗೊಂಡಿರುವಂಥ ಪರಿಸ್ಥಿತಿ ಎರಡನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗತ್ತೆ. ನಿನ್ನೆ RahulGandhi ಬಾಯಿಗೆ ಬಂದಂಗೆ ಸಂಸತ್ನಲ್ಲಿ ಮಾತಾಡಿದರು, ಏನೂ ಆಗೋದಿಲ್ಲ ಬಿಡ್ರಿ ಅಂತ ಕೆಳಗಡೆ ಕಮೆಂಟ್ ಹಾಕ್ತೀರಿ. ಅವ್ರ ಮೇಲೆ ಹಕ್ಕುಚ್ಯುತಿ ನಿರ್ಣಯಕ್ಕೆ ಈಗಾಗಲೇ ನೋಟಿಸನ್ನು ಜಾರಿ ಮಾಡುವ ಕೆಲಸ ಆಗಿಲ್ವಾ? ಶಿಕ್ಷೆ ಪ್ರಮಾಣ ಆಗತ್ತೆ ಆಗೋದಿಲ್ಲ, ಸಸ್ಪೆಂಡ್ ಆಗ್ತಾರೆ ಆಗೋದಿಲ್ಲ, ಈ ದೇಶದಲ್ಲಿ ಎಲ್ಲ ಕಾನೂನಿಗಿಂತ ಎತ್ತರದವರು ಅಂತ ಎಲ್ಲರೂ ಭಾವಿಸಿದ್ದಾರೆ. ಅದನ್ನು ನಾನು ಕೂಡ ಹಲವು ಸಲ ಹೇಳಿದ್ದೀನಿ, ಅದು ಬೇರೆ ವಿಚಾರ. ಆದರೆ ಈತನ ಮೇಲೆ ಮೊಕದ್ದಮೆ ಆಗಿರೋ ಇದೊಂದು ಟೂಲ್ ಕಿಟ್ ಅನ್ನೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ.
ಯಾವಾಗ ಇದು ಗಂಭೀರ ಆಗಿದೆ ಅಂತ ಗೊತ್ತಾಗುತ್ತೋ RahulGandhi ಗೆ ಅವರ ಹಿಂದಿರುವಂಥ ಜಾರ್ಜ್ ಸೊರೋಸ್ ಮುತ್ತಾತ ಮತ್ತು ಉಳಿದ ಕರಟಕ ದಮನಕಗಳು ಸುಮ್ಮನೆ ಆಗ್ಬಿಡು ನೀನು, ಈಗ ಬೇರೆ ವಿಷಯವನ್ನು ತೆಗೆದುಕೊಳ್ಳೋಣ ಅಂತ ಸಂಪೂರ್ಣವಾಗಿ ಬರೆದು ಮಾಹಿತಿಯನ್ನು ಕೊಟ್ಟು ನಿನ್ನ ಸಂಜೆ ಮಾತನಾಡಿಸಿದ್ದಾರೆ. ಎಷ್ಟು ತಪ್ಪು ಮಾಹಿತಿಗಳನ್ನು ಆತನಿಗೆ ಕೊಡಲಾಗಿದೆ ಅಂದರೆ ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೇನೆ. RahulGandhi ಹೇಳ್ತಾರೆ, ನಿನ್ನೆ ಬಾಂಗ್ಲಾದೇಶಕ್ಕೆ 0% ಇಂಪೋರ್ಟ್ ಕೊಟ್ಟಿದ್ದಾರೆ ಟೆಕ್ಸ್ಟೈಲ್ಗೆ, ಭಾರತ ದೇಶ 18% ಡ್ಯೂಟಿಯನ್ನು ಕಟ್ಟಬೇಕಾಗಿದೆ, ಈಗ ಭಾರತ ಫಿನಿಶ್ ಆಗೋಯ್ತು ಅಂತ ಟೆಕ್ಸ್ಟೈಲ್ ಓನರ್ ಒಬ್ಬ ಹೇಳಿದರು ನನಗೆ ಗುರ್ಗಾಂವ್ನಲ್ಲಿ, ದಿಲ್ಲಿಯ ಬಳಿ ಗುರ್ಗಾಂವ್ನ ಫ್ಯಾಕ್ಟ್ರಿ ಹೋಗಿದ್ದೆ ಸುಳ್ಳು. ಆತನ ಬಾಯಲ್ಲಿ 100ಕ್ಕೆ 99.9 ಸುಳ್ಳುಗಳೇ ಬರೋದು. ನಿಜವನ್ನು ಇವತ್ತವರೆಗೂ ಆತ ಹೇಳೇ ಇಲ್ಲ, ಹೇಳಿದ್ದಕ್ಕೆ ದಾಖಲೆಗಳು ಇಲ್ಲ. ಗುರ್ಗಾಂವ್ನೊಬ್ಬ ಫ್ಯಾಕ್ಟ್ರಿಗೆ ಹೋದ್ರಂತೆ, ಅವ್ರು ಹೇಳಿದಂತೆ I am finished ಅಂತ ಹೇಳಿದ್ರಂತೆ. ವಾಸ್ತವವಾಗಿ ಯಾವ ಕಚ್ಚಾ ವಸ್ತುವನ್ನು ಅಮೇರಿಕೆಯಿಂದ ನೀವು 20% ಆಮದು ಮಾಡಿಕೊಂಡು ಅದನ್ನು ಸಿದ್ಧಪಡಿಸಿದ ವಸ್ತುವನ್ನಾಗಿ ಮಾಡಿ ನೀವು ಅಮೇರಿಕೆಗೆ ಕೊಟ್ಟರೆ ನಿಮಗೆ 0% ಆಗತ್ತೆ. ನೀವು ಆಮದು ಮಾಡಿಕೊಳ್ಳಾರ್ದೆ ನೀವೇ ತಯಾರಿ ಮಾಡಿ ಕಳಿಸಿದರೆ ಅದು ಭಾರತಕ್ಕೆ 18%, ಇತರ ರಾಷ್ಟ್ರಗಳಿಗೆ ಬಾಂಗ್ಲಾದೇಶ, ಪಾಕಿಸ್ತಾನಕ್ಕೆ 19%. ಇದೆಲ್ರಿಗೂ ಒಂದೇ. ಭಾರತ ಕೂಡ ಆಮದು ಮಾಡ್ಕೊಂಡು ಮಾಡಿ ಕಳಿಸಿದ್ರೆ ಭಾರತಕ್ಕೂ 0%. ಈ ಮಾಹಿತಿಯನ್ನು ಆತನಿಗೆ ಕೊಟ್ಟಿಲ್ಲ. ಟ್ಯೂಟರ್ಸ್ ಇದಾರಲ್ಲ, ಅವ್ರು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಭಾರತ ಫಿನಿಶ್ ಆಗೋಯ್ತು, ಭಾರತ ಮಾತೆಯನ್ನು ಮಾರಿಕೊಂಡು ಬಿಟ್ಟಿದ್ದಾರೆ NarendraModi. ನೋಡಿ, ಒಂದು ವಿಷಯವನ್ನು ಯಾವತ್ತೂ ನೆನ್ಪಿಡಿ, ಯಾವ ವಿಷಯದಲ್ಲಿ ಒಬ್ಬ ವ್ಯಕ್ತಿ ಪರಿಣತನಿರ್ತಾನೋ ಆ ವಿಷಯದಲ್ಲಿ ಆತನ ಜೊತೆ ನಾವು ಕುಸ್ತಿಗೆ ಹೋಗಬಾರ್ದು. NarendraModi ಅವರ ಕೋರ್ ಕಾಂಪಿಟೆನ್ಸ್ ಇಡೀ ಜೀವನದಲ್ಲಿ ದೇಶಭಕ್ತಿ. ಆತನಿರುವಂಥ ಬದ್ಧತೆಯನ್ನು ನೀವು ಪ್ರಶ್ನೆನೇ ಮಾಡೋಕ್ಕಾಗಲ್ಲ. ತೆಗೆದುಕೊಳ್ಳುವ ತೀರ್ಮಾನಗಳು ಹಿಂದೆ ಮುಂದೆ ಆಗ್ಬೋದು, ಸರಿ ಇಲ್ಲದೆ ಇರಬಹುದು, ಕೆಲವೊಂದು ಸಲ ಸಡಿಲವಾದಂಥದ್ದು ಇರ್ಬೋದು, ಅದು ಬೇರೆ ವಿಚಾರ. ಅದು ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಒಬ್ಬ ಪ್ರಧಾನಮಂತ್ರಿ ತೆಗೆದುಕೊಳ್ಳುವ ಆಡಬೇಕಾದ ಮಾತುಗಳ ಬಗ್ಗೆ ವ್ಯತ್ಯಾಸ ಆಗ್ತವೆ. ಆದರೆ ಆತನ ಬದ್ಧತೆಯನ್ನು ನೀವು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಭಾರತವನ್ನು ಮಾರ್ತಾರೆ ಅಂದರೆ ನೀವು ಅದನ್ನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಅದನ್ನು RahulGandhi ಲೋಕಸಭೆಯಲ್ಲಿ ಹೇಳಿ ಗೆಲ್ಲಲಿಕ್ಕೆ ಹೋಗ್ತಾರೆ, ಇಂಗ್ಲೀಷಲ್ಲಿ ಭಾಷಣ ಮಾಡ್ತಾರೆ. ಯಾಕಂದರೆ ಚೈನಾದವ್ರಿಗೆ ಮತ್ತು ಅಮೇರಿಕಾದವ್ರಿಗೆ ಈತ ಏನು ಮಾಡಿದ್ದಾರೆ ಅಂತ ಮಾತಾಡಿದ್ದಾರೆ ಅಂತ ಗೊತ್ತಾಗಬೇಕು. ಅದು ಹಿಂದೆ ಅದು ಆಲ್ರೆಡಿ ಅಜೆಂಡಾ ಇರ್ತದೆ. ಈಗ ಜೂಡೋ ಬಗ್ಗೆ, ಕರಾಟೆ ಬಗ್ಗೆ NarendraModi RahulGandhi ಹತ್ರ ಮಾತಾಡೋಕ್ಕಾಗೋದಿಲ್ಲ. ಕೋರ್ ಕಾಂಪಿಟೆನ್ಸ್ ಆತಂದದು. ವಯಸ್ಸಾಗಿದೆ ಅನ್ನೋ ಕಾರಣಕ್ಕಲ್ಲ, ಪರಿಣತಿಯ ಪ್ರಶ್ನೆ ನಾನು ಮಾತಾಡ್ತಾ ಇರೋದು. NarendraModi ಅವ್ರ ಕೋರ್ ಕಾಂಪಿಟೆನ್ಸ್ ಇರೋದೇ ಬೇರೆ. ಆಡಳಿತ, ಮುತ್ಸದ್ದಿತನ, ದೇಶಾಭಿಮಾನ, ರಾಷ್ಟ್ರಭಕ್ತಿ, ದೇಶವನ್ನು ಕಾಪಾಡಿಕೊಳ್ಳೋದು, ಆ ವಿಷಯದಲ್ಲಿ ಕೋರ್ ಕಾಂಪಿಟೆನ್ಸ್. ಅಲ್ಲಿ ಹೋಗಿ ಭಾರತ ಮಾತೆಯನ್ನು ಮಾರ್ತಾ ಇದ್ದಾರೆ, ಭಾರತ ಮಾತೆಯನ್ನು ಮಾರ್ತಾ ಇದ್ದಾರೆ ಅಂತ RahulGandhi ಹೇಳಿದರೆ NarendraModi ಎದುರಿಗೆ ಆತ ಗೆಲ್ಲಕ್ಕಾಗತ್ತನ್ರಿ? ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಇದು ಟ್ಯೂಟರ್ಗೆ ಅರ್ಥ ಆಗಬೇಕು. ಈಗ ಏನು, ಈಗ ಹೊಸ ಟೂಲ್ ಕಿಟ್ ಏನೀಗ ಈ ದೇಶದಲ್ಲಿ ಇರುವಂಥ ಎಲ್ಲ ಸಂಯುಕ್ತ ಕಿಸಾನ್ ಮೋರ್ಚಾ, ಆ ಮೋರ್ಚಾ, ಈ ಮೋರ್ಚಾದಿಂದ ಭಾರತ ಬಂದ್ಗೆ ಕರೆ ಕೊಡಲಾಗಿದೆ ಇವತ್ತು. ನಿಮ್ಗೇನಾದರೂ ಇವತ್ತು ಭಾರತ ಬಂದ್ಗೆ ಕರೆ ಕೊಟ್ಟಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಯಾವುದಾದ್ರೂ ಬ್ಯಾಂಕ್ ಕ್ಲೋಸ್ ಆಗಿದೆ, ಯಾವುದಾದ್ರೂ ಅಂಗಡಿ ಕ್ಲೋಸ್ ಆಗಿದೆಯಾ, ಜನಜೀವನ ಅಸ್ತವ್ಯಸ್ತ ಆಗಿದೆಯಾ? 30 ಕೋಟಿ ಕಾರ್ಮಿಕರು ಇವತ್ತು ಭಾರತ ಬಂದ್ನಲ್ಲಿ ಪಾಲ್ಗೊಂಡಿದ್ದಾರಂತೆ.
ಭಾರತ ಬಂದಿದೆ ಅಂತ ಇವತ್ತು ಗುರುವಾರ ದಿವಸ 12ನೇ ತಾರೀಕು ನಾನು ಹೇಳ್ತಾ ಇರೋದು. ಯಾಕೆ? ರೈತ ವಿರೋಧಿಯಾದಂಥ ಅಗ್ರಿಮೆಂಟನ್ನು ಅಮೆರಿಕ ಜೊತೆ ಭಾರತ ಮಾಡಿಕೊಂಡಿದೆ ಅಂತ ಅವ್ರು ಹೇಳೋದು. ಈ ರೈತರ ಹಿತಾಸಕ್ತಿಯನ್ನು ಉಳಿಸಲಿಕ್ಕಾಗಿ ಕಳೆದ ವರ್ಷ ಮೇನಿಂದ ಇಲ್ಲಿಯವರೆಗೂ NarendraModi ಅವರು ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ ಅಮೆರಿಕೆಗೆ. ನಿಮ್ಮ ಹಾಲು ಬೇಡ, ನಿಮ್ಮ ಬೆಣ್ಣೆ ಬೇಡ, ನಿಮ್ಮ ತುಪ್ಪ ಬೇಡ, ನಿಮ್ಮ ಮೀನುಗಳು ಬೇಡ, ನಿಮ್ಮ ಬೀಜಗಳು ಬೇಡ, ಏನು ಬೇಡ ಅಂತ ಇಷ್ಟು ದಿವಸದಿಂದ ಕಾದಿದ್ದಾರೆ. ಅಷ್ಟೇ ಅಲ್ಲ, ಡೋವಲ್ ಕಡೆಯಿಂದ ಹೇಳಿ ಕಳಿಸಿದ್ದಾರೆ, ಈಗಾಗಲೇ 1.5 ವರ್ಷ ಆಗಿದೆ, ಇನ್ನು 2.5 ವರ್ಷ ಕಾಯ್ದೆ ಅಂತ ದೊಡ್ಡ ವಿಷಯ ಅಲ್ಲ, ನಿಮ್ಮ ಜೊತೆ ಅಗ್ರಿಮೆಂಟ್ ಆಗದಿದ್ರೆ ನಮ್ಗೆ ಏನು ನಷ್ಟ ಇಲ್ಲ, ಬೇಕಾದ್ರೆ ಮಾಡ್ಕೊಳ್ಳಿ, ಬೇಡ ಬಿಡ್ರಿ ಅಂತ ಹೇಳಿ ಕಳಿಸಿದ್ದಾರೆ. ಕಾಯ್ತೀವಿ ನಾವು 2.5 ವರ್ಷ, 1.5 ವರ್ಷ ಆಗಿದೆ, ಏನು ಸಮಸ್ಯೆ ಆಗಿಲ್ಲ. ಭಾರತ ಇನ್ನೂ ಎಕನಾಮಿಕಲಿ ಗ್ರೋತ್ ಆಗಿರುವಂಥ ರಾಷ್ಟ್ರ, ಇನ್ನು 2.5 ವರ್ಷ ಬಿಟ್ಟರೆ ನಮಗೇನು ವ್ಯತ್ಯಾಸ ಆಗೋದಿಲ್ಲ ಅಂತ ಹೇಳಿ ಕಳಿಸಿ ಆಗೋಗಿದೆ. ರೈತರ ಹಿತಾಸಕ್ತಿ ಕಾಯಲಿಕ್ಕೋಸ್ಕರ ಇಷ್ಟು ದಿವಸ ಮೇದಿಂದ ಇಲ್ಲಿವರೆಗೂ NarendraModi ಕಾದದ್ದು. ಈಗ ಹೋರಾಟ ಏನು? ರೈತರ ಹಿತಾಸಕ್ತಿಯನ್ನು ಬಲಿ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಅಮೆರಿಕ ಭಾರತದ ಮಧ್ಯೆ ಟ್ರೇಡ್ ಡೀಲ್ ಆಗಿದೆ ಅಂತ. ಇಷ್ಟು ದಿವಸ ಏನು ಹೇಳ್ತಾ ಇದ್ರಿ? ಟ್ರೇಡ್ ಡೀಲ್ ಮಾಡಲಿಲ್ಲ, ಟ್ರೇಡ್ ಡೀಲ್ ಮಾಡಲಿಲ್ಲ, ಟ್ರೇಡ್ ಡೀಲ್ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತ ಗಲಾಟೆ. ಯಾಕೆ? ಈಗ ಚುನಾವಣೆ ಇದೆ, 6 ಕಡೆ ಚುನಾವಣೆ ಇದೆ. ಒಂದು ಕೇಂದ್ರ ಇದರಲ್ಲಿ ಉಳಿದ ಕೇಂದ್ರಾಡಳಿತ ಪ್ರದೇಶ, ಉಳಿದ ರಾಜ್ಯಗಳಲ್ಲಿ ಚುನಾವಣೆ ಇದೆ. ಆ ಚುನಾವಣೆಯ ಹಿನ್ನೆಲೆಯಲ್ಲಿ ರೈತ ವಿರೋಧಿ ಸರ್ಕಾರ ಅಂತ ಬಿಂಬಿಸಬೇಕು. ಅದಕ್ಕಾಗಿ ಕಾರ್ಮಿಕರನ್ನು ಎತ್ತಿ ಕಟ್ಟಬೇಕು, ರೈತರನ್ನು ಎತ್ತಿ ಕಟ್ಟಬೇಕು, ಅಮಾಯಕ ಜನರನ್ನು ಇನ್ನಿಲ್ಲದ ಹಾಗೆ ತಲೆ ತಿನ್ನಬೇಕು ಅವ್ರದ್ದು. ಅದು ಈಗಿರುವಂಥ ಟೂಲ್ ಕಿಟ್ಟು. RahulGandhi ಮತ್ತು ವಿಪಕ್ಷಗಳು, ಕೇವಲ RahulGandhi ಹೆಸರು ಹೇಳೋದ್ರಿಂದ ನಷ್ಟ ನಮಗೆ. ಬೇಕಾದಷ್ಟು ಜನ ಬೇರೆದವರು ಅವ್ರ ಜೊತೆ ಕೈ ಜೋಡಿಸಿದಂತ ಇದ್ದಾರೆ. ನಿನ್ನೆ KCVenugopal ಆಡಿದ ರೀತಿಯನ್ನು ನೋಡಿದರೆ ನಂಗೆ ನಗು ಬಂತು, ಈ ವ್ಯಕ್ತಿ ಯಾಕೆ ಹಿಂಗೆ ಆಡ್ತಾರೆ ಅಂತೇಳಿ. ನಿರ್ಮಲಾ ಸೀತಾರಾಮನ್ ಅವರು ಸರಿಯಾಗಿ ಉತ್ತರ ಕೊಟ್ಟರು ಕೇಳಿಸ್ಕೊಳ್ಳಿಕ್ಕೆ ಇವರು ಇರೋದಿಲ್ಲ, ಇವರು ಮಾತಾಡಿ ಓಡೋಗ್ಬಿಡ್ತಾರೆ. ಉತ್ತರವನ್ನು ಕೇಳಬೇಕಲ್ಲ, ಉತ್ತರವನ್ನು ಕೇಳಲಿಕ್ಕೆ ನಿಮಗೆ ಮನಸ್ಸಾಕ್ಷಿ ಭಾಳ ಗಟ್ಟಿ ಇರಬೇಕು, ಅದಿಲ್ಲ, ಅದು ಕೇಳಿಸ್ಕೊಳ್ಳೋದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡ್ತೇನೆ. ಮುಂದಿನ ಸಂಚಿಕೆಗೆ ದಯವಿಟ್ಟು ಕಾಯಿರಿ. ನಾನು ಮಾತನಾಡುವಾಗ ಸ್ವಲ್ಪ ಕಠೋರವಾಗಿ ಮಾತನಾಡಿದರೆ, ನಿಮ್ಮ ಮನಸ್ಸು ನೋಯಿಸುವಂಥ ರೀತಿಯಲ್ಲಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನಮಸ್ಕಾರ.